ಗಿಜಿ, ಏ ಗಿಜಿ, ಎಲ್ಲಿ ಹೋದಕ್ಕಿ? ಅಯ್ಯಯ್ಯಯ್ಯಯ್ಯ, ಎಲ್ಲಿ ಹೋದೆ? ಹುಡ್ಕ್ಯಾಡ ಹುಡ್ಕ್ಯಾಡತ್ತ ಬರೀ ನಿನ್ನ. ಎಲ್ಲಿದೆಯಾ ನೀನು? ಹುಡ್ಕ್ಯಾಡ ಹುಡ್ಕ್ಯಾಡತ್ತ ಬರೀ. ಎಲ್ಲಿ ಹೋಗಿ ಕೂತಿರ್ತೋ ಏನೋ ಇದನ್ನ. ಹೋದ ಎಟ್ಟು ಹುಡ್ಕ್ಯಾಡ್ದು ನಿನ್ನ? ಅರೆ, ಚಾ ಕೊಟ್ಟಿಲ್ಲ, ಏನೂ ಇಲ್ಲ. ಎಲ್ಲಿ ಹೋಗಿ ಕೂತು ಹೋಗ್ಯದ? ನಾಷ್ಟ ಇಲ್ಲ, ಏನೂ ಇಲ್ಲ, ಏನೂ ಕೊಟ್ಟಿಲ್ಲ. ಒಂದು ಮನ್ಯಾಗ ಅತ್ತೆ ಐತಿ ಅನ್ನೋದು ಮರ್ತು ಬಿಡ್ತಾವ ಬರೀ. ಹಾಂ, ಎಟ್ರ ಇದು ಮಾಡೋದು ನಾವು ಇದನ್ನ? ಹಾಂ, ಗಿರ್ಜಿ, ಏ ಗಿರ್ಜಿ, ಎಲ್ಲಿದ್ಯಾ? ಇಲ್ಲಿ ಇಲ್ಲ, ಮತ್ತು ಹೊರಗೂ ಇಲ್ಲ, ಇಲ್ಲಿ ಇಲ್ಲ, ಎಲ್ಲಿ ಹೋದೆ? ಅಯ್ಯ ನಿನ್ನ ಹೋದ ಸಾಕಾಗಿ ಹೋಯ್ತು ನನಗೂ. ಏನ್ ಹಾಗೂ ಮಗ ಹೇಳೇ ಏನ್ ಕರೆ ಒಟ್ಟೆ ತಿಳ್ಕೊವಲ್ರಿ. ನಾ ಏನತ್ತು ಮಾಡಿ ಹೇಳು ನೋಡ್ನು. ಹಾಂ, ಯಾರು ಒದರಾತರ ಕಾಟ್ಲ್ಯಾ? ಏನ ಮಾತು ಒದರ ಕಾತಿ ಏನು ಎಲ್ಲಿ ಐತೋ ಏನೋ ಒಟ್ಟ ಒದರದ ಒದರ ಹಳೆಗಾಡ್ಲಿ. ನನಗರ ಏನಾಗುತ್ತೆ ನಾನು ಸುಮ್ಮ ಕುಂದರ್ತೀನಿ. ಸಾಕಾಗೈತೆ ನನಗೂ ಮಾಡಿ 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 ಎಟ್ರ ಮಾಡೋದು. ಮತ್ತು ಊರು ಮಂದಿ ಮುಂದೆಲ್ಲ ಹೇಳ್ತಾ ತಾನ ಮಾಡಿಂದಾಗದ ತಾನ ಮಾಡಿಂದಾಗದ ಆತಿ ಎಲ್ಲ ಮಾಡೋದು ನಾನ ಮಂತಾಗದ. ನೋಡ್ರಿ, ನೀವ ನೋಡಾತ್ರಿ ಎಲ್ಲರೂ. ನೋಡ್ರಿ, ಯಾರ್ದು ಕರೆ ಹೇಳ್ರಿ, ಯಾರು ತಪ್ಪು ಯಾರು ನೋಡು. ಹಾಂ ರೀ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಣಮಕ್ಕ ಯೂಟ್ಯೂಬ್ ಚಾನಲ್ ರೀ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಾಮಿಡಿ ಇರ್ತಾವ್ರಿ, ಉತ್ತರ ಕರ್ನಾಟಕ ಕಾಮಿಡಿ ಇರ್ತಾವ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏ ಅಯ್ಯ, ನೀನು ಇಲ್ಲಿದೆಯಾ? ನೀ ಹುಡುಕ್ಯಾನ ಹುಡುಕ್ಯಾನ ಒಟ್ಟ ನೀನು ಏನ ಒಟ್ಟ ಕೆಲಸ ನಿನಗೆ ಕಿವಿ ನಿನಗೆ ಒದ್ದ ಸುಮ್ಮ ಅದಕ್ಕೆ ಕುಂದಿರ್ತೀವೋ ಏನು? ಏನು ಎಟ್ರ ಆಗೈತಿಂದ? ಯಾಕ್ರಿ ಹೆಂಗೆ ಅನ್ಸಾತ್ರಿ? ದಗದ ಮಾಡು ಕಣ ಅನ್ನ್ರಿ ನಿಮ್ಮ ಕಣ್ಣಾಗೇನ? ಬರೀ ನಿಮ್ಮ ಇರೋದು ನೋಡ್ಕೊತ ಕುಂದಿರ್ಬೇಕರಣ. ನೀ ಏನಾರ ಮಾಡ್ಬೇಕಯ್ಯವ? ಹರ್ಯಾಣ ನನಗೆ ಚಾ ಕೊಟ್ಟಿಲ್ಲ, ನಾಷ್ಟ ಕೊಟ್ಟಿಲ್ಲ, ಏನೂ ಮಾಡಿಲ್ಲ, ಏನು ಇಲ್ಲ ಒಳಗೆ ಹೋಗಿ ನೋಡಿದ್ರೆ. ಹಾಂ, ಒಂದಿಟ್ಟು ಕೊಡೋಕ್ಕಾಗಲ್ಲ ನನಗೇನು? ಅಯ್ಯ ರೀ, ನೀವು ಮಾಡ್ಕೋರಿ ಒಂದಿಟ್ಟು ಬೇಕಾರೆ ಹೋಗಿ. ನಾನು ದಗದ ಮಾಡಕ್ಕೆ ಕಾಣನನ್ರಿ ನಿಮ್ಗೆ ರೀ? ನಾನು ಎಷ್ಟೋ ಥರ ಒಬ್ಬಾಕಿ ಮಾಡೋದ್ರಿ, ಮಾಡೋದು ನೀವು ಒಂದಿಟ್ಟು ರೀ. ಏನಾರ ಮಾಡ್ಕೊಂಡು ತಿನ್ನೋದು ನಿಮ್ಗೆ ನೀವು ಮಾಡ್ಕೋದು. ಆತವ ಇವತ್ತಿನ ಮಾಡ್ತಾನು. ನಾನು ನನಗೆ ಸುಮ್ಮ ಬೇರೆ ಮಾಡಿಬಿಡ್ರಿ ಒಂದೊಂದು. ಇವತ್ತು ನನ್ನ ಮಾಡ್ಕೋತೀನಿ ಸುಮ್ಮ, ಎಲ್ಲಿ ನಿನ್ನ ಕಡೆ ಅನ್ಸೋದು. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್ ರೀ. ಉತ್ತರ ಕರ್ನಾಟಕ ಹಣಮಕ್ಕ ಯೂಟ್ಯೂಬ್ ಚಾನಲ್ ರೀ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ ರೀ. ನೀವು ನೀವು ಮಾಡ್ಕೊರಿ ಹೋಗಿ, ನಾ ಮಾಡ್ಕೊಡ್ಬೇಕನ್ನೋದತ್ತೇನ್ರಿ ಅದನ್ನು? ಇದ್ರಲ್ಲಿ ದಗದ ಮಾಡೋದು ಕಾಣಲ್ರಿ ನಿಮ್ಗೇನ್ರಿ? ಅಯ್ಯ ಕಾಂತ ದುಡ ಕರೆ ಒಂದಿಟ್ಟು ಏನಾರ ಕೊಡ್ತೀವತ್ತು ಮೈನ್ ಕರೆ ಇಟ್ಟೋತಾತ ಏನೂ ಇಲ್ಲ ನೋಡಿ. ಚಾ ಇಲ್ಲ, ನಾಷ್ಟ ಇಲ್ಲ. ಆ ಥರ ಒಂದೆರಡು ದಗದ ಅಡ್ಡಾಡ್ ಕೊಡು ಒಂದಿಟ್ಟು.